ಕಳಪೆ ಕಾಮಗಾರಿಯಿಂದ ಬ್ರಿಡ್ಜ್ ಢಮಾರ್ ಆರೂವರೆ ಕೋಟಿ ರೂಪಾಯಿ ಹೊಳೆಯಲ್ಲಿ ಹೋಮ ಒಂದ್ ಕಡೆ ಛಿದ್ರವಾಗಿ ಬಿದ್ದಿರುವ ಬ್ರಿಡ್ಜ್ ಕಮ್ ಬ್ಯಾರೇಜ್ ಮತ್ತೊಂದು ಕಡೆ ಹೊಲ ಗದ್ದೆಗಳಿಗೆ ಸುತ್ತಿ ಬಳಸಿ ಓಡಾಡ್ತಿರುವ ಅನ್ನದಾತರು ವಾಹನ ಸವಾರರು ಈ ದೃಶ್ಯ ಕಂಡು ಬಂದಿದ್ದು ಚಿಕ್ಕೋಡಿ ತಾಲೂಕಿನ ಮಾಂಜರಿ ಬಾವನಸೌಂದಿ ಗ್ರಾಮದ ದೂದ್ಗಂಗಾ ನದಿಯಲ್ಲಿ ಇದು ಓಬಿರಾಯನ ಕಾಲದ ಬ್ರಿಡ್ಜ್ ಕಮ್ ಬ್ಯಾರೇಜ್ ಅಲ್ಲ ಜಸ್ಟ್ ಆರು ತಿಂಗಳ ಹಿಂದೆ ಕಟ್ಟಿ ಲೋಕಾರ್ಪಣೆ ಮಾಡಲಾಗಿತ್ತು ಅದು ಬರೋಬ್ಬರಿ ಆರು ಪಾಯಿಂಟ್ ಐದು ಸೊನ್ನೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಇದೀಗ ಕಳಪೆ ಕಾಮಗಾರಿಯಿಂದ ಇಡೀ ಸೇತುವೆಯೇ ನೆಲಸಮವಾಗಿದೆ ಬೆಳಗಾವಿ ಚಿಕ್ಕೋಡಿ ಹಾಗೂ ರಾಯಭಾಗ ತಾಲೂಕಿನ ಹತ್ತಾರು ಹಳ್ಳಿಗಳಿಗೆ ಅನುಕೂಲವಾಗಿದ್ದ ಸೇತುವೆ ಇದು ಇದುಗಂಗಾ ನದಿ ಲಘು ಪ್ರವಾಹದಿಂದ ಕೊಚ್ಚಿ ಹೋದ ಸೇತುವೆಯಿಂದ ಜನ ಹೈರಾಣಾಗಿದ್ದಾರೆ ಸುತ್ತಿ ಬಳಸಿ ತಮ್ಮ ಜಮೀನುಗಳಿಗೆ ತೆರಳಬೇಕಾದ ಪರಿಸ್ಥಿತಿ ಬಂದಿದೆ ಏನಾದರೂ ಆರೋಗ್ಯ ಸಮಸ್ಯೆ ಬಂದರೆ ದೇವರೇಗತಿ ಅಂತಿದ್ದಾರೆ ಗ್ರಾಮಸ್ಥರು ರಾಜ್ಯ ಸರ್ಕಾರದ ಸಣ್ಣ ನೀರಾವರಿ ಇಲಾಖೆ ಹೋದ ವರ್ಷ ಸುಮಾರು ಆರೂವರೆ ಕೋಟಿ ರೂಪಾಯಿ ಖರ್ಚು ಮಾಡಿ ಮಾಂಜರಿ ಮತ್ತು ರಾಯಬಾಗ ತಾಲೂಕಿನ ಭಾವನಿಸುತ್ತಿದ್ದ ನೋಡಿದ ಬ್ರಿಜ್ ಕಮ್ ಬ್ಯಾರಿಸ್ಟೇಟರ್ ಆದರೆ ಈ ವರ್ಷ ಕೃಷ್ಣಾ ನದಿ ಪ್ರವಾಹ ಬರೋಣ ಎಲ್ಲನ ಕೊಚ್ಚಿತ್ತು ಇಷ್ಟು ಕಳಪೆ ಕಾಮಗಾರಿ ಮಾಡ್ಯದಂದ್ರೆ ಮೊದಲೇ ಪ್ರವಾಹಕ್ಕೆ ಎಲ್ಲ ಕೊಚ್ಚಿ ಉಗಿತ್ರಿ ಅಂದರೆ ಹಿಂಗೆ ಹೆಂಗೆ ಹೆಂಗೆ ನಿಲ್ಲೋದ್ರಿ ಅದ ಬ್ರಿಜ ಎಲ್ಲ ಕೊಚ್ಚಿಗಿತಿ ಅಂದ್ರೆ ಈಗ ನಮಗೆ ಹೋಗಕ್ಕೆ ದಾರಿ ಇರಲಿಲ್ಲ ಈಗ ನಾವು ಸೌಂದರ್ಯ ಮಂದಿ ಅಲ್ಲಿ ಹೋಗಬೇಕು ಹೋಗ್ಬೇಕು ಅಂತ ದವಾಖಾನೆ ಪಟ್ಟಣಕ್ಕೆ ಹೋಗ್ಬೇಕಾದ್ರೆ ಸುತ್ತಾಕಿ ಹೋಗ್ಬೇಕು ಇಲ್ಲಿಂದ ಅಂಕ್ಲಿ ಹೋಗ್ಬೇಕು ಅಂಕ್ಲಿಂದ ಮತ್ತು ಮಾಜ್ರಿಗೆ ಬಂದು ಮಾಂಜ್ರಿಂದ ಐದು ನಾವು ಮಿರಾಜ್ಗೆ ಹೋಗ್ಬೇಕು ಅದರ ಸಲುವಾಗಿ ಸಲ ಜನರಿಗೆ ಭಾಳ ತೊಂದರೆ ಆಗ್ತೈತ್ರಿ ಇತ್ತ ಹಲವು ಬಾರಿ ಶಾಸಕ ಗಣೇಶ್ ಹುಕ್ಕೇರಿಗೆ ಮನವಿ ಮಾಡಿದ್ರು ಕ್ಯಾರೆ ಅಂತಿಲ್ವಂತೆ ಅಧಿಕಾರಿಗಳನ್ನ ಕೇಳಿದ್ರೆ ಉಡಾಪೆ ಉತ್ತರ ಕೊಡ್ತಾರಂತೆ ಅಧಿಕಾರಿಗಳೇ ಆರೂವರೆ ಕೋಟಿ ರೂಪಾಯಿ ಯಾರಪ್ಪಂದು ಕೂಡಲೇ ಈ ಬ್ರಿಡ್ಜ್ ಕಾಮಗಾರಿ ಕೈಗೆತ್ತಿಕೊಳ್ಳದಿದ್ರೆ ಸೂಪರ್ ತ್ರೀ ಬುಲೆಟ್ ಹಾರಿಸೋದು ಪಕ್ಕ ಸಂಜು ಅರಬಾವಿ ರಿಪಬ್ಲಿಕ್ ಕನ್ನಡ ಚಿಕ್ಕೋಡಿ ಕಳಪೆ ಕಾಮಗಾರಿಯಿಂದ ಬ್ರಿಡ್ಜ್ ಢಮಾರ್ ೂವರೆ ಕೋಟಿ ರೂಪಾಯಿ ಹೊಳೆಯಲ್ಲಿ ಹೋಮ ಒಂದ್ ಕಡೆ ಛಿದ್ರವಾಗಿ ಬಿದ್ದಿರುವ ಬ್ರಿಡ್ಜ್ ಕಮ್ ಬ್ಯಾರೇಜ್ ಮತ್ತೊಂದು ಕಡೆ ಹೊಲ ಗದ್ದೆಗಳಿಗೆ ಸುತ್ತಿ ಬಳಸಿ ಓಡಾಡ್ತಿರುವ ಅನ್ನದಾತರು ವಾಹನ ಸವಾರರು ಈ ದೃಶ್ಯ ಕಂಡು ಬಂದಿದ್ದು ಚಿಕ್ಕೋಡಿ ತಾಲೂಕಿನ ಮಾಂಜರಿ ಬಾವನಸೌಂದತಿ ಗ್ರಾಮದ ದೂದ್ಗಂಗಾ ನದಿಯಲ್ಲಿ ಇದು ಓಬಿರಾಯನ ಕಾಲದ ಬ್ರಿಡ್ಜ್ ಕಮ್ ಬ್ಯಾರೇಜ್ ಅಲ್ಲ ಜಸ್ಟ್ ಆರು ತಿಂಗಳ ಹಿಂದೆ ಕಟ್ಟಿ ಲೋಕಾರ್ಪಣೆ ಮಾಡಲಾಗಿತ್ತು ಅದು ಬರೋಬ್ಬರಿ ಆರು ಪಾಯಿಂಟ್ ಐದು ಸೊನ್ನೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಇದೀಗ ಕಳಪೆ ಕಾಮಗಾರಿಯಿಂದ ಇಡೀ ಸೇತುವೆಯೇ ಸಮವಾಗಿದೆ ಬೆಳಗಾವಿ ಚಿಕ್ಕೋಡಿ ಹಾಗೂ ರಾಯಭಾಗ ತಾಲೂಕಿನ ಹತ್ತಾರು ಹಳ್ಳಿಗಳಿಗೆ ಅನುಕೂಲವಾಗಿದ್ದ ಸೇತುವೆ ಇದು ದುದ್ಗಂಗಾ ನದಿ ಲಘು ಪ್ರವಾಹದಿಂದ ಕೊಚ್ಚಿ ಹೋದ ಸೇತುವೆಯಿಂದ ಜನ ಹೈರಾಣಾಗಿದ್ದಾರೆ ಸುತ್ತಿ ಬಳಸಿ ತಮ್ಮ ಜಮೀನುಗಳಿಗೆ ತೆರಳಬೇಕಾದ ಪರಿಸ್ಥಿತಿ ಬಂದಿದೆ ಏನಾದರೂ ಆರೋಗ್ಯ ಸಮಸ್ಯೆ ಬಂದ್ರೆ ದೇವರೇಗತಿ ಅಂತಿದ್ದಾರೆ ಗ್ರಾಮಸ್ಥರು ರಾಜ್ಯ ಸರ್ಕಾರದ ಸಣ್ಣ ನೀರಾವರಿ ಒಂದು ಹೋದ ವರ್ಷ ಸುಮಾರು ಆರೂವರೆ ಕೋಟಿ ರೂಪಾಯಿ ಖರ್ಚು ಮಾಡಿ ಮಾಂಜ್ರಿ ಮತ್ತು ರಾಯಬಾಗ್ ತಾಲೂಕಿನ ಭಾವನೆ ಸುತ್ತೀತು ನೋಡೋ ಬ್ರಿಡ್ಜ್ ಕಮ್ಮಿ ಬ್ಯಾರೇಜ್ ಕಟ್ಟಿರಿ ಆದರೆ ಈ ವರ್ಷ ಕೃಷ್ಣಾ ನದಿ ಪ್ರವಾಹ ಬರೋಣ ಎಲ್ಲನೂ ಕೊಚ್ಚಿ ಹೋಗಿತ್ತು ಇಷ್ಟು ಕಳಪೆ ಕಾಮಗಾರಿ ಮಾಡ್ಯದಂದರೆ ಮೊದಲೇ ಪ್ರವಾಹಕ್ಕೆ ಎಲ್ಲ ಕೊಚ್ಚಿತ್ತು ರೀ ಅಂದರೆ ಹಿಂಗೆ ಹೇಗೆ ಹೆಂಗೆ ನಿಲ್ಲೋದ್ರಿ ಅದ ಬ್ರಿಡ್ಜ ಎಲ್ಲ ಕೊಚ್ಚಿ ಉಗೀತಿ ಅಂದರೆ ಈಗ ನಮಗೆ ಹೋಗಕ್ಕೆ ದಾರಿ ಇರಲಿಲ್ಲ ಈಗ ನಾವು ಸೌಂದತಿ ಮಂದಿ ಅಲ್ಲಿ ದವಾಖಾನೆಗೆ ಹೋಗ್ಬೇಕು ಮಿರಾಜ್ ಅಂತ ದವಾಖಾನೆ ಪಟ್ಟಣಕ್ಕೆ ಹೋಗ್ಬೇಕಾದ್ರೆ ಸುತ್ತಾಕಿ ಹೋಗ್ಬೇಕು ರೀ ಇಲ್ಲಿಂದ ಅಂಕ್ಲಿ ಹೋಗ್ಬೇಕು ಅಂಕ್ಲಿಂದ ಮತ್ತೆ ಮಾಜ್ರಿ ಬಂದು ಮಾಂಜ್ರಿಂದ ಐದು ನಾವು ಮಿರಸ್ಗೆ ಹೋಗ್ಬೇಕು ಅದರ ಸಲುವಾಗಿ ಜನರಿಗೆ ಭಾಳ ತೊಂದರೆ ಆಕೈತ್ರಿ ಇತ್ತ ಹಲವು ಬಾರಿ ಶಾಸಕ ಗಣೇಶ್ ಹುಕ್ಕೇರಿಗೆ ಮನವಿ ಮಾಡಿದ್ರು ಕ್ಯಾರೆ ಅಂತಿಲ್ವಂತೆ ಅಧಿಕಾರಿಗಳನ್ನ ಕೇಳಿದ್ರೆ ಉಡಾಪೆ ಉತ್ತರ ಕೊಡ್ತಾರಂತೆ ಅಧಿಕಾರಿಗಳೇ ಆರೂವರೆ ಕೋಟಿ ರೂಪಾಯಿ ಯಾರಪ್ಪಂದು ಕೂಡಲೇ ಈ ಬ್ರಿಡ್ಜ್ ಕಾಮಗಾರಿ ಕೈಗೆತ್ತಿಕೊಳ್ಳದಿದ್ರೆ ಸೂಪರ್ ತ್ರೀ ಬುಲೆಟ್ ಹಾರಿಸೋದು ಪಕ್ಕ ಸಂಜು ಅರಬಾವಿ ರಿಪಬ್ಲಿಕ್ ಕನ್ನಡ ಚಿಕ್ಕೋಡಿ ಕಾಮಗಾರಿಯಿಂದ ಬ್ರಿಡ್ಜ್ ಢಮಾರ್ ಆರೂವರೆ ಕೋಟಿ ರೂಪಾಯಿ ಹೊಳೆಯಲ್ಲಿ ಹೋಮ ಒಂದ್ ಕಡೆ ಚಿತ್ರವಾಗಿ ಬಿದ್ದಿರುವ ಬ್ರಿಡ್ಜ್ ಕಮ್ ಬ್ಯಾರೇಜ್ ಮತ್ತೊಂದು ಕಡೆ ಹೊಲ ಗದ್ದೆಗಳಿಗೆ ಸುತ್ತಿ ಬಳಸಿ ಓಡಾಡ್ತಿರುವ ಅನ್ನದಾತರು ವಾಹನ ಸವಾರರು ಈ ದೃಶ್ಯ ಕಂಡು ಬಂದಿದ್ದು ಚಿಕ್ಕೋಡಿ ತಾಲೂಕಿನ ಮಾಂಜರಿ ಬಾವನಸೌಂದಿ ಗ್ರಾಮದ ದೂದ್ಗಂಗಾ ನದಿಯಲ್ಲಿ ಇದು ಓಬಿರಾಯನ ಕಾಲದ ಬ್ರಿಡ್ಜ್ ಕಮ್ ಬ್ಯಾರೇಜ್ ಅಲ್ಲ ಜಸ್ಟ್ ಆರು ತಿಂಗಳ ಹಿಂದೆ ಕಟ್ಟಿ ಲೋಕಾರ್ಪಣೆ ಮಾಡಲಾಗಿತ್ತು ಅದು ಬರೋಬ್ಬರಿ ಆರು ಪಾಯಿಂಟ್ ಐದು ಸೊನ್ನೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಇದೀಗ ಕಳಪೆ ಕಾಮಗಾರಿಯಿಂದ ಇಡೀ ಸೇತುವೆಯೇ ನೆಲಸಮವಾಗಿದೆ ಬೆಳಗಾವಿ ಚಿಕ್ಕೋಡಿ ಹಾಗೂ ರಾಯಬಾಗ ತಾಲೂಕಿನ ಹತ್ತಾರು ಹಳ್ಳಿಗಳಿಗೆ ಅನುಕೂಲವಾಗಿದ್ದ ಸೇತುವೆ ಇದು ಇದುಗಂಗಾ ನದಿ ಲಘು ಪ್ರವಾಹದಿಂದ ಕೊಚ್ಚಿ ಹೋದ ಸೇತುವೆಯಿಂದ ಜನ ಹೈರಾಣಾಗಿದ್ದಾರೆ ಸುತ್ತಿ ಬಳಸಿ ತಮ್ಮ ಜಮೀನುಗಳಿಗೆ ತೆರಳಬೇಕಾದ ಪರಿಸ್ಥಿತಿ ಬಂದಿದೆ ಏನಾದರೂ ಆರೋಗ್ಯ ಸಮಸ್ಯೆ ಬಂದ್ರೆ ದೇವರೇಗತಿ ಅಂತಿದ್ದಾರೆ ಗ್ರಾಮಸ್ಥರು ರಾಜ್ಯ ಸರ್ಕಾರದ ಸಣ್ಣ ನೀರಾವರಿ ಇಲಾಖೆ ಹೋದ ವರ್ಷ ಸುಮಾರು ಆರೂವರೆ ಕೋಟಿ ರೂಪಾಯಿ ಖರ್ಚು ಮಾಡಿ ಮಾಂಜ್ರಿ ಮತ್ತು ರಾಯಭಾಗ ತಾಲೂಕಿನ ಭಾವನೆ ಸುತ್ತೆ ನೋಡಿದ ಬ್ರಿಜ್ ಬ್ಯಾರೇಜ್ ಬ್ಯಾರಿಸೇಟರ್ ಆದರೆ ಈ ವರ್ಷ ಕೃಷ್ಣಾ ನದಿ ಪ್ರವಾಹ ಬರೋಣ ಎಲ್ಲನೇ ಕೊಚ್ಚಿ ಉಗಿತ್ತು ಇಷ್ಟು ಕಳಪೆ ಕಾಮಗಾರಿ ಮಾಡ್ಯದಂದ್ರೆ ಮೊದಲೇ ಪ್ರವಾಹಕ್ಕೆ ಎಲ್ಲ ರೀ ಅಂದರೆ ಹಿಂಗೆ ಹೆಂಗೆ ಹೆಂಗೆ ನಿಲ್ಲದ್ರಿ ಅದ ಬ್ರಿಜ ಎಲ್ಲ ಕೊಚ್ಚಿ ಉಗೀತಿ ಅಂದ್ರೆ ಈಗ ನಮಗೆ ಹೋಗಕ್ಕೆ ದಾರಿ ಇರಲಿಲ್ಲ ಈಗ ನಾವು ಸೌಂದರ್ಯ ಮಂದಿ ಎಲ್ಲ ಹೋಗಬೇಕು ಹೋಗ್ಬೇಕು ಅಂತ ದವಾಖಾನೆ ಪಟ್ಟಣಕ್ಕೆ ಹೋಗ್ಬೇಕಾದ್ರೆ ಸುತ್ತಾಕಿ ಹೋಗ್ಬೇಕು ರೀ ಇಲ್ಲಿಂದ ಅಂಕ್ಲಿ ಹೋಗ್ಬೇಕು ಅಂಕ್ಲಿಂದ ಮತ್ತು ಮಾಜ್ರಿಗೆ ಬಂದು ಮಾಜ್ರಿಂದ ಐಂದು ನಾವು ಮಿರಾಜ್ಗೆ ಹೋಗ್ಬೇಕು ಅದರ ಸಲುವಾಗಿ ಸಲ ಜನರಿಗೆ ಭಾಳ ತೊಂದರೆ ಆಗ್ತೈತ್ರಿ ಇತ್ತ ಹಲವು ಬಾರಿ ಶಾಸಕ ಗಣೇಶ್ ಹುಕ್ಕೇರಿಗೆ ಮನವಿ ಮಾಡಿದ್ರು ಕ್ಯಾರೆ ಅಂತಿಲ್ವಂತೆ ಅಧಿಕಾರಿಗಳನ್ನ ಕೇಳಿದ್ರೆ ಉಡಾಪೆ ಉತ್ತರ ಕೊಡ್ತಾರಂತೆ ಅಧಿಕಾರಿಗಳೇ ಆರೂವರೆ ಕೋಟಿ ರೂಪಾಯಿ ಯಾರಪ್ಪಂದು ಕೂಡಲೇ ಈ ಬ್ರಿಡ್ಜ್ ಕಾಮಗಾರಿ ಕೈಗೆತ್ತಿಕೊಳ್ಳದಿದ್ರೆ ಸೂಪರ್ ತ್ರೀ ಬುಲೆಟ್ ಹಾರಿಸೋದು ಪಕ್ಕ ಸಂಜು ಅರಬಾವಿ ರಿಪಬ್ಲಿಕ್ ಕನ್ನಡ ಚಿಕ್ಕೋಡಿ ಕಳಪೆ ಕಾಮಗಾರಿಯಿಂದ ಬ್ರಿಡ್ಜ್ ಢಮಾರ್ ೂವರೆ ಕೋಟಿ ರೂಪಾಯಿ ಹೊಳೆಯಲ್ಲಿ ಹೋಮ ಒಂದ್ ಕಡೆ ಛಿದ್ರ ಛಿದ್ರವಾಗಿ ಬಿದ್ದಿರುವ ಬ್ರಿಡ್ಜ್ ಕಮ್ ಬ್ಯಾರೇಜ್ ಮತ್ತೊಂದ್ ಕಡೆ ಹೊಲ ಗದ್ದೆಗಳಿಗೆ ಸುತ್ತಿ ಬಳಸಿ ಓಡಾಡ್ತಿರುವ ಅನ್ನದಾತರು ವಾಹನ ಸವಾರರು ಈ ದೃಶ್ಯ ಕಂಡು ಬಂದಿದ್ದು ಚಿಕ್ಕೋಡಿ ತಾಲೂಕಿನ ಮಾಂಜರಿ ಬಾವನ ಸೌಂದರ್ತಿ ಗ್ರಾಮದ ದೂದ್ಗಂಗಾ ನದಿಯಲ್ಲಿ ಇದು ಓಬಿರಾಯನ ಕಾಲದ ಬ್ರಿಡ್ಜ್ ಕಮ್ ಬ್ಯಾರೇಜ್ ಅಲ್ಲ ಜಸ್ಟ್ ಆರು ತಿಂಗಳ ಹಿಂದೆ ಕಟ್ಟಿ ಲೋಕಾರ್ಪಣೆ ಮಾಡಲಾಗಿತ್ತು ಅದು ಬರೋಬ್ಬರಿ ಆರು ಪಾಯಿಂಟ್ ಐದು ಸೊನ್ನೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಇದೀಗ ಕಳಪೆ ಕಾಮಗಾರಿಯಿಂದ ಇಡೀ ಸೇತುವೆಯೇ ಸಮವಾಗಿದೆ ಬೆಳಗಾವಿ ಚಿಕ್ಕೋಡಿ ಹಾಗೂ ರಾಯಭಾಗ ತಾಲೂಕಿನ ಹತ್ತಾರು ಹಳ್ಳಿಗಳಿಗೆ ಅನುಕೂಲವಾಗಿದ್ದ ಸೇತುವೆ ಇದು ದೂದ್ಗಂಗಾ ನದಿ ಲಘು ಪ್ರವಾಹದಿಂದ ಕೊಚ್ಚಿ ಹೋದ ಸೇತುವೆಯಿಂದ ಜನ ಹೈರಾಣಾಗಿದ್ದಾರೆ ಸುತ್ತಿ ಬಳಸಿ ತಮ್ಮ ಜಮೀನುಗಳಿಗೆ ತೆರಳಬೇಕಾದ ಪರಿಸ್ಥಿತಿ ಬಂದಿದೆ ಏನಾದರೂ ಆರೋಗ್ಯ ಸಮಸ್ಯೆ ಬಂದ್ರೆ ದೇವರೇಗತಿ ಅಂತಿದ್ದಾರೆ ಗ್ರಾಮಸ್ಥರು ರಾಜ್ಯ ಸರ್ಕಾರದ ಸಣ್ಣ ನೀರಾವರಿ ಇಲಾಖೆ ಒಂದ ಹೋದ ವರ್ಷ ಸುಮಾರು ಆರೂವರೆ ಕೋಟಿ ರೂಪಾಯಿ ಖರ್ಚು ಮಾಡಿ ಮಾಂಜ್ರಿ ಮತ್ತು ರಾಯಬಾಗ ತಾಲೂಕಿನ ಭಾವನಿಸುತ್ತಿತ್ತು ನೋಡೋಕ್ಕೆ ಬ್ರಿಡ್ಜ್ ಕಮ್ಮಿ ಬ್ಯಾರೇಜ್ ಕಟ್ಟರಿ ಆದರೆ ಈ ವರ್ಷ ಕೃಷ್ಣಾ ನದಿ ಪ್ರವಾಹ ಬರೋಣ ಎಲ್ಲನೂ ಕೊಚ್ಚಿತ್ತು ಇಷ್ಟು ಕಳಪೆ ಕಾಮಗಾರಿ ಮಾಡ್ಯದಂದರೆ ಮೊದಲೇ ಪ್ರವಾಹಕ್ಕೆ ಎಲ್ಲ ಕೊಚ್ಚಿತ್ರಿ ಅಂದರೆ ಹಿಂಗೆ ಹೆಂಗೆ ಹೆಂಗೆ ನಿಲ್ಲುದ್ರಿ ಅದ ಬ್ರಿಜ ಎಲ್ಲ ಕೊಚ್ಚಿ ಉಗೀತಂದ್ರೆ ಈಗ ನಮ್ಗೆ ಹೋಗಕ್ಕೆ ದಾರಿ ಇರಲಿಲ್ಲ ಈಗ ನಾವು ಸೌಂದರ್ಯ ಮಂದಿ ಅಲ್ಲಿ ದವಾಖಾನೆಗೆ ಹೋಗ್ಬೇಕು ಅಂತ ದವಾಖಾನೆ ಪಟ್ಟಣಕ್ಕೆ ಹೋಗ್ಬೇಕಾದ್ರೆ ಸುತ್ತಾಕಿ ಹೋಗ್ಬೇಕು ರೀ ಇಲ್ಲಿಂದ ಅಂಕ್ಲಿ ಹೋಗ್ಬೇಕು ಅಂಕ್ಲಿಂದ ತೊಂದರೆ ಇತ್ತ ಹಲವು ಬಾರಿ ಶಾಸಕ ಗಣೇಶ್ ಹುಕ್ಕೇರಿಗೆ ಮನವಿ ಮಾಡಿದ್ರು ಕ್ಯಾರೆ ಅಂತಿಲ್ವಂತೆ ಅಧಿಕಾರಿಗಳನ್ನ ಕೇಳಿದ್ರೆ ಉಡಾಪೆ ಉತ್ತರ ಕೊಡ್ತಾರಂತೆ ಅಧಿಕಾರಿಗಳೇ ಆರೂವರೆ ಕೋಟಿ ರೂಪಾಯಿ ಯಾರಪ್ಪಂದು ಕೂಡಲೇ ಈ ಬ್ರಿಡ್ಜ್ ಕಾಮಗಾರಿ ಕೈಗೆತ್ತಿಕೊಳ್ಳದಿದ್ರೆ ಸೂಪರ್ ತ್ರೀ ಬುಲೆಟ್ ಹಾರಿಸೋದು ಪಕ್ಕ ಸಂಜು ಅರಬಾವಿ ರಿಪಬ್ಲಿಕ್ ಕನ್ನಡ ಚಿಕ್ಕೋಡಿ